ಹಾಯ್ ಎಲ್ರಿಗೂ, ಇವತ್ತು ನಾನು ಪಿಲ್ಲೋ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಹಳೆ ಟೀ ಶರ್ಟಿಂದ ಒಂದು ಪಿಲ್ಲೋ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀನಿ. ಇದು ಯಾವ ಥರ ಬರುತ್ತೆ ಅಂತ ನೋಡೋಣ ಬನ್ನಿ. ನಾನು ಇವಾಗ ಯಾವ ಥರ ಮಾಡಬೇಕಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತೀನಿ. ನಾನು ಇದನ್ನು ಸರ್ಕಲಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸರ್ಕಲಾರ ಮಾಡ್ಕೋಬೋದು, ಹಾರ್ಟ್ ಶೇಪಲ್ಲಾರ ಮಾಡ್ಬೋದು, ಅಥವಾ ನಿಮಗೆ ಯಾವ ಥರ ಇಷ್ಟ ಆ ಥರ ಅದ್ರಲ್ಲಿ ಮಾಡ್ಕೋಬೋದು. ಟ್ರಯಾಂಗಲ್, ಸ್ಕ್ವಯರ್ ಯಾವ್ದಾರ ಸರಿ. ನಾನು ಇವಾಗ ಸರ್ಕಲ್ ಮಾಡೋಣ ಅಂದ್ಬಿಟ್ಟು ಈ ಥರ ಒಂದು ಅದು ತೊಗೊಂಡು ಒಂದು ಸರ್ಕಲ್ ಹಾಕ್ಕೊಳ್ಳಿ. ನೋಡಿ, ಅದು ನೀಟಾಗಿ ನಿಮಗೊಂದು ಸರ್ಕಲ್ ಡ್ರಾ ಆಗಿರುತ್ತೆ. ನನಗಿಲ್ಲಿ ಸರ್ಕಲ್ ಆಗಿದೆ. ಇವಾಗ ಇದನ್ನು ನಾನು ಸರ್ಕಲ್ ಟೈಪಲ್ಲೇ ಕಟ್ ಮಾಡ್ಕೊತೀನಿ. ನೋಡಿ, ಇದು ಸರ್ಕಲ್ ಟೈಪಲ್ಲಿ ನಾನು ಇವಾಗ ಡ್ರಾ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದು ಡಬಲ್ ಪೀಸ್ ಆಗಿದೆ. ಇದನ್ನು ಇವಾಗ ನೀವು ನಿಮ್ಮ ಹತ್ರ ಸೂಜಿ ದಾರ ಇದ್ದರೆ ಸೂಜಿ ದಾರದಲ್ಲಿ ಮಾಡ್ಕೊಳ್ಳಿ. ಮಿಷಿನ್ ಇತ್ತು ಅಂದರೆ ಮಿಷಿನಲ್ಲೇ ಒಂದು ಸ್ಟಿಚ್ ಮಾಡ್ಕೊಬೋದು. ಇದನ್ನು ಉಲ್ಟಾ ಹಾಕ್ಕೊಂಡು ಒಂದು ಸ್ಟಿಚ್ ಮಾಡ್ಕೊಬೇಕು. ಈ ಥರ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಇದು ಏನು ಡ್ರಾ ಇತ್ತು ಇದು ಒಳಗಡೆ ಹೋಗಬೇಕು. ಈ ಥರ ಮಾಡ್ಕೊಂಡು ನಿಮ್ಮ ಹತ್ರ ಸೂಜಿ ದಾರ ಇತ್ತು ಅಂದರೆ ಸೂಜಿ ದಾರದಲ್ಲಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ನನ್ನ ಹತ್ರ ಮಿಷಿನ್ ಇರೋದ್ರಿಂದ ನಾನು ಮಿಷಿನಲ್ಲೇ ಒಂದು ಸ್ಟಿಚ್ ಹಾಕ್ಕೊತೀನಿ. ಈ ಥರ ಹಾಫ್ ಇಂಚು ಸುತ್ತ ಜಾಗ ಬಿಟ್ಕೊಂಡು ಇಷ್ಟು ಬಟ್ಟೆ ಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಬೇಕು. ನಾನು ಫುಲ್ ಸರ್ಕಲ್ ಹಾಕ್ಕೊಂಡಿದ್ದೀನಿ ಸ್ಟಿಚ್ಚು, ನಿಮ್ಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇವಾಗ ನಾನು ಇದನ್ನು ಉಲ್ಟಾ ಮಾಡ್ತಾಯಿದ್ದೀನಿ.
ಇವಾಗ ನಾನು ಇದನ್ನು ಒಂದು ಚಾಕುವಿನಿಂದ ನೀಟಾಗಿ ಈ ಥರ ಎಲ್ಲ ಮಾಡ್ತೀನಿ. ಮಾಡಿದ್ದೀನಿ, ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಸಾಕು. ಈ ಬೆಂಡಲ್ಲಿ ಇನ್ನೂ ನಾನು 3ರಿಂದ 4 ಪಿಲ್ಲೋ ಮಾಡ್ಬೋದು. ಇವಾಗ ಇರೋದನ್ನ ಇದರೊಳಗಡೆ ತುಂಬೋಣ. ನಮ್ಮ ಹಳ್ಳಿ ಕಡೆ ಏನಂದರೆ ಈ ಥರ ಏನಾರು ಒಂದು ವಸ್ತು ತೊಗೊಂಬಂದಾಗ ಸಿಗುತ್ತಲ್ಲ ಈ ಥರ ಬೆಂಡರೆಲ್ಲ, ಅದನ್ನು ಮನೆ ಹತ್ರ ಹಾಕೋಕ್ಕೂ ಬಿಡಲ್ಲ. ಸ್ವಲ್ಪ ದೂರ ಹಾಕ್ರಿ, ಸ್ವಲ್ಪ ದೂರ ಹಾಕ್ರಿ ಅಂತಾರೆ. ಯಾಕಂದರೆ ದನ ಕರುಗಳು ಬಾಯಿಗೆ ಹೋಗ್ಬಿಡುತ್ತೆ ಅಂತ. ಚಿಕ್ಕ ಮಕ್ಳುಗಳ ಕೈ ಸಿಕ್ಕಿದ್ರೆ ಸುಮ್ಮನಿರಲ್ಲ ಅವ್ರುಗಳು. ಈ ಥರ ಅಲ್ಲಿ ಇಲ್ಲಿ ಪೀಸ್ ಪೀಸ್ ಮಾಡ್ತಾ ಇರ್ತಾರೆ. ಅದರಿಂದ ಮಕ್ಳುಗಳು, ಚಿಕ್ಕ ಮಕ್ಳಿದ್ರೆ ಚಿಕ್ಕ ಮಕ್ಳುಗಳು ಬಾಯಿಗೂ ಹೋಗುತ್ತೆ, ಇಲ್ಲ ಅಂದರೆ ದನ ಕರುಗಳು ಬಾಯಿಗೆ ಹೋಗುತ್ತೆ ಅಂದ್ಬಿಟ್ಟು ಮನೆಗಳಲ್ಲಿ ಯಾರೂ ಈ ಥರ ಹಾಕೋಕೆ ಬಿಡಲ್ಲ. ದೂರ ಹಾಕಿ ದೂರ ಹಾಕಿ ಅಂತಾರೆ. ನೋಡಿ, ಇವಾಗ ನಾನು ಸ್ವಲ್ಪ ಇಲ್ಲಿ ಹೋಲ್ ಬಿಟ್ಕೊಂಡಿದ್ನಲ್ಲ, ಅದರಿಂದ ಎಲ್ಲ ತುಂಬ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ನೀಟಾಗಿ ತುಂಬಿದ್ದೀನಿ. ಇವಾಗ ನಮ್ಗೆ ಇಲ್ಲಿ ಏನು ಓಪನ್ ಬಿಟ್ಟಿದ್ವಿ ಈ ಥರ ಬೆಂಡ್ಗಳನ್ನೆಲ್ಲ ತುಂಬೋಕ್ಕೆ ಅಂತ, ಇವಾಗ ಅಲ್ಲೊಂದು ಸ್ಟಿಚ್ ಹಾಕೋಬೇಕು. ನಾನು ಸ್ಟಿಚ್ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ನೀವು ನೋಡ್ಬೋದು ನಾನು ಸ್ಟಿಚ್ ಹಾಕೊಂಬಂದಿದ್ದೀನಿ. ಇಲ್ಲಿ ಸ್ಟಿಚ್ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಕೊಬೋದು. ನಾವೆಲ್ಲದಕ್ಕೂ ಬಂಡವಾಳನೇ ಹಾಕಿ ತೊಗೊಂಬರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಈ ಥರ ಮೇಲಿರೋ ಕೆಲವೊಂದು ವಸ್ತುಗಳಲ್ಲಿ ಕೂಡ ನಾವು ಫ್ರೀಯಾಗಿದ್ದಾಗ ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ನಾವು ಚಿಕ್ಕ ಮಕ್ಳಿಗೆ ಕೊಡ್ಬೋದು, ಹಾಕ್ಕೊಳ್ಳೋಕ್ಕಾಗಿರ್ಬೋದು, ಅಥವಾ ಈ ಥರ ಸೋಫಾ ಮೇಲೆಲ್ಲ ಇಡೋಕ್ಕಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಳುಗಳದ್ದು ಡ್ರೆಸ್ಗಳಲ್ಲಿ, ಟಿ ಶರ್ಟ್ಗಳಲ್ಲಿ ಜಾಸ್ತಿ ಇರುತ್ತೆ ಈ ಥರ ಮಿಕ್ಕಿ ಮೌಸ್ ಆಗಿರ್ಬೋದು, ಸ್ಮೈಲಿ ಆಗಿರ್ಬೋದು, ಆ ಥರ ಎಲ್ಲ ಇರುತ್ತೆ. ಆ ಥರ ಟಿ ಶರ್ಟ್ಗಳು ತೊಗೊಂಡು ನಾವು ಈ ಥರ ಯೂಸ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ಕೂಡ ಈ ಥರ ಗೊಂಬೆಗಳನ್ನ ಗುರುತಿಸ್ತಾರೆ, ಅವ್ರು ಕೂಡ ಅದ್ರ ಜೊತೆ ಆಟ ಆಡ್ತಾರೆ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇದೇ ಥರ ಕ್ರಿಯೇಟಿವಿಟಿ ಆಗಿರೋ ವೀಡಿಯೋಗಳನ್ನ ನಾನು ನಿಮ್ಮ ಮುಂದೆ ಮಾಡೋಕ್ಕೆ ನನಗೂ ಕೂಡ ಖುಷಿ ಆಗುತ್ತೆ. ಆದ್ದರಿಂದ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you for watching.